ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡುವಂತಹ ಹಬ್ಬ ಸಂಕ್ರಾಂತಿ ಹಬ್ಬ ಅಂದ್ರೇನೆ ಹಸುಗಳ ಹಬ್ಬ, ಹಸುಗಳನ್ನ ರೆಡಿ ಮಾಡುವಂತಹ ಹಬ್ಬ, ಅವುಗಳನ್ನ ಸಂಭ್ರಮಿಸುವಂತಹ ಹಬ್ಬ. ಏನ್ ಹೇಳ್ತೀರಾ ಸರ್ ಈ ಒಂದು ಹಬ್ಬಕ್ಕೆ?
ಸರ್, ನಮಗೆ ಇದು ಯಥೇಚ್ಛವಾಗಿ ಇದೇ ಪ್ರೋತ್ಸಾಹ ನಮಗೆ ಹಸುಗಳ್ದು. ನಮ್ಮ ಹುಟ್ಟದ ಹಬ್ಬಕ್ಕಿಂತನೂ ಜಾಸ್ತಿ ಖುಷಿ. ಅದರಿಂದ ಏನಪ್ಪ ಅಂದರೆ ನಮಗೆ ಭಾರಿ ಸಂಕ್ರಾಂತಿ ಹಬ್ಬ ಅಂದರೆ ಭಾರಿ ಹೆಚ್ಚು ಕಮ್ಮಿ ನಾವು ಹೊಸ ವರ್ಷದ ತವಿಂದನೂ ಆಸೆ ಮಡಿಕೊಂಡಿರ್ತೀವಿ. ಹಿಂಗೆ ನಾವು ಒಂದು ಕನಸು ಇರ್ತದೆ, ಈಗ ಎತ್ತೆ ಆಗ್ಬೋದು, ಕಿಚಾಯಿಸೋದು ಹಿಂಗೆ ಕಿಚಾಯಿಸ್ಬೇಕು, ಪ್ರತಿಯೊಂದು ಮಾಡೋಕ್ಕೂ ಕಾಯ್ತಾ ಇರ್ತೀವಿ ಸರ್. ಎಲ್ಲರೂ ಹೊರಗಡೆ ಕೆಲ್ಸಕ್ಕೆ ಹೋದರೆ 15,000 ಕೊಡ್ತಾರೆ, ಅದೇಳು ಇದೇಳು ಟೈಮಿಂಗ್ ಕರೆಕ್ಟಾಗಿ ಹೋಗ್ಬೇಕು. ಇದು ನಮ್ಮದು, ನಮ್ಮ ಜವಾಬ್ದಾರಿ, ನಮ್ಮನೆ ಕೆಲಸ. ನಾವೆಲ್ಲೂ ಯಾರ ಮಾತು ಕೇಳಂಗಿಲ್ಲ, ಏನಿಲ್ಲ.
ಈಗ ರೈತರ ಮಕ್ಕಳ ಗತ್ತು ಯಾವ ರೀತಿ ಇದೆ ಅನ್ನೋದು ಸರ್?
ಸರ್, ಇಡೀ ದೇಶಕ್ಕೆ ಗೊತ್ತು ಸರ್. ಹಾಂ, ರೈತರಿಗೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು ಸರ್. ರೈತರಿಂದನೇ ಎಲ್ಲ ಸರ್, ರೈತರಿಲ್ದೆ ಏನೂ ಇಲ್ಲ. ರೈತರಿಂದನೇ ಸರ್ ಒಬ್ರು ಅನ್ನ ತಿನ್ನೋಕ್ಕೂ ಅಷ್ಟೇ, ರೈತರಿಲ್ದೇ ಯಾರು ಏನೂ ಅಲ್ಲ ಸರ್. ರೈತರೇ ಮೇನು.
ಒಂದು ಸುಗ್ಗಿ ಸಂಭ್ರಮ ದಿನ ಏನ್ ಹೇಳಕ್ ಬಯಸ್ತೀರಾ ಸರ್ ಜನಗಳಿಗೆ?
ಸರ್, ನಮಗೆ ತುಂಬ ಸಂತೋಷ ಸರ್ ಇದು.
ನಿಮಗೆ ಸರ್ ಈ ಕೆಲಸ ಎಷ್ಟು ಖುಷಿ ಕೊಡುತ್ತೆ ಸರ್?
ಸರ್, ನಮಗೆ ನೆಮ್ಮದಿ ಸರ್. ಬೇರೆಯವ್ರ ಹತ್ರ ಹೋದ್ರೆ ಅದು ಮಾಡು ಇದು ಮಾಡು ಅಂತಾರೆ. ಇಲ್ಲಿ ನಮ್ಮದೇ ಆದಂಥ ಇದು ನನ್ನ ಕೆಲಸ, ನನ್ನ ಸ್ವಾಭಿಮಾನದಿಂದ ನಾನೇ ಅಚ್ಚುಕಟ್ಟಾಗಿ ಕ್ಲೀನಾಗಿ ನಂದೇನೈತೆ ನಾನು ಮಾಡ್ಕೊಂಡು ನಾನು ನೆಮ್ಮದಿಯಾಗೆ ಇರ್ತೀವಿ ಸರ್.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡುವಂತಹ ಹಬ್ಬ ಸಂಕ್ರಾಂತಿ ಹಬ್ಬ ಬಂದ್ರೆ ಸಾಕು, ರೈತರ ಮಕ್ಕಳಿಗೆ ಎಲ್ಲಿಲ್ಲದಂತಹ ಸಂತಸ ಸಡಗರ ಮನೆ ಮಾಡುತ್ತೆ. ಯಾಕಂದ್ರೆ ಅವ್ರು ಸಾಕ್ತಂತಹ ಪ್ರಾಣಿಗಳಿಗೆ ರೆಡಿ ಮಾಡಿ ಅವರು ಅದರಲ್ಲಿ ಸಂತೋಷ ಪಡುವಂಥದ್ದು. ಹೆಚ್ಚಾಗಿ ಹಳ್ಳಿಗಳ ಕಡೆ ಈ ಒಂದು ಹಬ್ಬಕ್ಕೆ ಅದರದೇ ಆದಂತಹ ಹೆಚ್ಚು ಪ್ರಾಮುಖ್ಯತೆ ಇರುವಂಥದ್ದು. ಸದ್ಯಕ್ಕೆ ಸಮೃದ್ಧಿಯ ಸಂಕೇತ ಆಗಿರುವಂತಹ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನಾನೀಗ ಸದ್ಯಕ್ಕೆ ಆ ಒಂದು ದೃಶ್ಯವನ್ನು ಸಹ ತೋರಿಸ್ತಾ ಹೋಗ್ತೀನಿ. ಈಗ ನೀವು ಗಮನಿಸ್ಬೋದು, ಈ ಒಂದು ಸಂಕ್ರಾಂತಿ ಹಬ್ಬ ಏನಂದರೆ ಹಸುಗಳಿಗಾಗಿರ್ಬೋದು, ಅವ್ರು ಸಾಕ್ತಂತಹ ಮುದ್ದು ಮುದ್ದು ಪ್ರಾಣಿಗಳಿಗಾಗಿರ್ಬೋದು, ಅವುಗಳನ್ನ ರೆಡಿ ಮಾಡಿ ಅವುಗಳನ್ನ ತೊಳೆದು ಅವುಗಳಿಗೆ ರೆಡಿ ಮಾಡೋದೇ ಒಂದು ಸಂತಸ. ಸದ್ಯಕ್ಕೆ ನೀವು ಗಮನಿಸ್ಬೋದು, ಇಲ್ಲಿ ಈ ಹಸುಗಳಿಗೆ ಬೆಳ್ಳಂ ಬೆಳಗ್ಗೆ ಅಂದ್ರೆ ರೈತರ ಮಕ್ಕಳು ಬೆಳ್ಳಂ ಬೆಳಗ್ಗೆ ಅವುಗಳಿಗೆ ಸ್ನಾನವನ್ನ ಮಾಡಿಸಿ ಅವುಗಳಿಗೆ ಬಣ್ಣಗಳನ್ನ ಹಚ್ಚಿ ಈ ಒಂದು ಹಬ್ಬವನ್ನ ಸಂಭ್ರಮದಿಂದ ಹಸುಗಳ ಮುಖಾಂತರ ಆಚರಿಸ್ಪಡುವಂತಹ ಹಿಂದೂ ಹಬ್ಬ ಆಗಿರುವಂಥದ್ದು ಬಹಳ ಪ್ರಮುಖವಾಗಿ ನೀವು ಗಮನಿಸ್ಬೋದು. ಈಗಾಗಲೇ ಏನು ಕಾಲುವೆಲಿ ಈಗಾಗಲೇ ಹಸುಗಳಿಗೆ ಸ್ನಾನವನ್ನ ಮಾಡಿಸಿ ಸದ್ಯಕ್ಕೆ ಸಂಭ್ರಮವನ್ನ ಆಚರಣೆ ಮಾಡಲಿಕ್ಕೆ ಸಿದ್ಧರಾಗಿರುವಂಥದ್ದು. ನನ್ನೊಟ್ಟಿಗೆ ರೈತರ ಮಕ್ಕಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೊದಲಿಗೆ ಅವರು ಹಸುಗಳನ್ನು ಕೂಡ ತೊಳಿತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಮೊದಲು ಸಂಕ್ರಾಂತಿ ಹಬ್ಬ ಬಂತು. ಸಂಕ್ರಾಂತಿ ಹಬ್ಬ ಅಂದ್ರೇನೆ ಹಸುಗಳ ಹಬ್ಬ, ಹಸುಗಳನ್ನ ರೆಡಿ ಮಾಡುವಂತಹ ಹಬ್ಬ, ಅವುಗಳನ್ನ ಸಂಭ್ರಮಿಸುವಂತಹ ಹಬ್ಬ. ಏನ್ ಹೇಳ್ತೀರಾ ಸರ್ ಈ ಒಂದು ಹಬ್ಬಕ್ಕೆ?
ಸರ್, ನಮಗೆ ಇದು ಯಥೇಚ್ಛವಾಗಿ ಇದೇ ಪ್ರೋತ್ಸಾಹ ನಮಗೆ ಹಸುಗಳ್ದು. ಜಾಸ್ತಿ ಪ್ರಾಣಿಗಳು ಪ್ರಾಣಿ ಪಕ್ಷಿ ಹಸುಗಳು ದನ ಕರ ಇವನ್ನೆಲ್ಲ ಮೇಯಿಸಿ ವರ್ಷಕ್ಕೆ ಕರೆಕ್ಟಾಗಿ ಕಿಚಾಯಿಸ್ಬೇಕು.
ಮುಂದೆ ಹಾಂ ಹ್ಞೂ
ಸಂಕ್ರಾಂತಿ ಹಬ್ಬ ವರ್ಷದಲ್ಲಿ ಮೊದಲನೇ ಹಬ್ಬ ಇದೆ ನಮಗೆ. ಅದರಿಂದ ನಮಗೆ ಭಾರಿ ಸಂಭ್ರಮ ಜಾಸ್ತಿ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಈಗ ಹಸುಗಳೆಲ್ಲ ತೊಳಿತಾ ಇದ್ದೀರಾ, ಏನು ಸರ್ ಇದು?
ಸರ್ ಇದು ನಾವು ಎಜುಕೇಷನೇ ಬಿಟ್ಬಿಟ್ಟಿದ್ದೀವಿ ಸರ್ ಇದಕ್ಕೋಸ್ಕರ.
ಹಾಂ
ಏನಪ್ಪ ಅಂದರೆ ಅಲ್ಲಿ ಒಂದು ನಾವು ಈಗ ITI ಮಾಡ್ತಿದ್ದೆ.
ಹ್ಞೂ
ITIಯಲ್ಲಿ ಇನ್ನು ಮುಂದಕ್ಕೆ ಎಲ್ಲರೂ ಹೊರಗಡೆ ಕೆಲ್ಸಕ್ಕೆ ಹೋದರೆ 15,000 ಕೊಡ್ತಾರೆ. ಅದೇಳು ಇದೇಳು ಟೈಮಿಂಗ್ ಕರೆಕ್ಟಾಗಿ ಹೋಗ್ಬೇಕು. ಇದು ನಮ್ಮದು, ನಮ್ಮ ಜವಾಬ್ದಾರಿ, ನಮ್ಮನೆ ಕೆಲಸ. ನಾವೆಲ್ಲೂ ಯಾರ ಮಾತು ಕೇಳೋಂಗಿಲ್ಲ, ಏನಿಲ್ಲ. ನಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ಸು, ನಮ್ಮ ಬದುಕು, ನಮ್ಮ ಪ್ರಾಣಿ, ನಮ್ಮ ಗದ್ದೆ, ನಮ್ಮ ಜಮೀನು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸರ್ ನಾವು ರೈತರಾಗಿರೋದು ಅಂದ್ಬಿಟ್ಟು ಈ ಕೆಲಸ ಆಯ್ಕೆ ಮಾಡ್ಕೊಂಡಿದ್ದೆ
ಸರ್. ಸಂಕ್ರಾಂತಿ ಅಂದರೆ ರೈತರಿಗೆ ಎಷ್ಟು ಇಂಪಾರ್ಟೆಂಟು ಸರ್ ಅದು?
ಸರ್. ಇದು ಎಳ್ಳು ಬೆಲ್ಲ ಸಿಹಿ ಈ ಥರ ಸರ್. ನಾವು ಕಬ್ಬು ಪ್ರತಿಯೊಂದು ಅಲ್ಲಿ ಒಂದು ಮಗುಗೆ ಎಳ್ಳು ಬೀರೋದ್ರಿಂದ ಹಿಡ್ದು ಎಲ್ಲ ಹಿಂಗೆ ನಮಗೆ ಮೊದಲನೇ ವರ್ಷದ ಹಬ್ಬದಿಂದ ಇದು ಮೊದಲನೇ ಹಬ್ಬ. ಅದರಿಂದ ಭಾರಿ ಸಂಭ್ರಮದಿಂದ ಆಚರಿಸ್ತೀವಿ ಸರ್.
ರೈತರಿಗೆ ಈ ಹಸುಗಳೆಲ್ಲ ಎಷ್ಟು important sir?
Sir full main ಇದೆ ಸರ್ ನಮಗೆ. ಫಸ್ಟು ಹಸುಗಳೇ. ಈಗ ಹಸುನಿಂದ ಹಾಲು ಕರಿತೀವಿ, ಅದರಿಂದನೇ ನಮ್ಮದು ಜೀವನ.
ಹ್ಞೂ
ಹಸುಗಳು ಪ್ರಾಣಿನೇ ಆಗ್ಬೋದು, ಈಗ ಕುರಿನೇ ಆಗ್ಬೋದು, ಈಗ ಒಂದು ಎತ್ತೇ ಆಗ್ಬೋದು. ರೈತರನ್ನ ಎತ್ತೆ ಬೆನ್ನೆಲುಬು. ಅದರಿಂದ ನಮಗೆ ಅದೊಂದೇ ಇದೊಂದೇ ಹಬ್ಬ ಸರ್ ಅವಕ್ಕೆ.
ಹ್ಞೂ ಹ್ಞೂ
ಅದಾಗಿ ಸಂಕ್ರಾಂತಿ ಹಬ್ಬ ನಾವು ಮಾಡೋದು.
ಎತ್ತುಗಳನ್ನ ಮೆರ್ಸೋಕ್ಕಾಗಿರ್ಬೋದು, ಅವುಗಳಿಗೆ ಡೆಕೋರೇಷನ್ ಆಗಿರ್ಬೋದು, ಈ ದಿನ ಮಾಡ್ತೀರಾ?
ಮೆರ್ಸೋದಾಗಿರ್ಬೋದು, ಡೆಕೋರೇಷನು ಎಲ್ಲ ಹೆಚ್ಚು ಕಮ್ಮಿ 20,000 30,000 ಖರ್ಚಾಯ್ತದೆ ಒಂದು ಜೊತೆಗೆ ಮಾಡ್ತೀನಿ ಅಂದರೆ. ಅದರಿಂದ ಸರ್ ನಮಗೆ ಇದೊಂದೇ ಸರ್ ಬಸವಣ್ಣ ದೇವರ ಹಬ್ಬ.
ಅದೇ ಸರ್, ಈಗ ಹೇಳಿದ್ರಿ ಎತ್ತುಗಳನ್ನ ಅಷ್ಟು ಸಾವಿರಕ್ಕೆ ರೆಡಿ ಮಾಡ್ತೀವಿ, ಒಂದು ಇಷ್ಟು ಸಾವಿರ ಹಾಕ್ತೀವಿ, ರೆಡಿ ಮಾಡ್ತೀವಿ ಅಂತ. ಈಗ ಒಂದು ರೀತಿ ಅದು ಒಂದು ರೀತಿ ಫ್ಯಾಷನ್ ಆಗಿದೆ, ರೈತರ ಮಕ್ಕಳು ಬೆಳಿಬೇಕು.
ಬೆಳಿಬೇಕು ಸರ್ ಎಲ್ಲಾರು ಮುಂದಕ್ಕೆ. ಯುವಕರುಗಳು ಚಿಕ್ಕ ಚಿಕ್ಕವ್ರೀಗ ಎಲ್ಲ ಬೆಳೀತವ್ರೆ, ಮುಂದಕ್ಕೆ ಹಳ್ಳಿಕಾರ್ ಬೆಳೆಸ್ಬೇಕು ಅಂತ ಆಸೆ. ನಾವು ಈಲಾತಿ ಹಸುಗಳು ಮಡಿಕೊಂಡಿದ್ದೀವಿ, ಹಳ್ಳಿಕಾರು ಐತೆ. ಅದರಿಂದ ಸರ್ ನಾವು ಇವಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತೀವಿ ಸರ್.
ಈಗ ಯುವಕರುಗಳಿಗೆ ಏನು ಸಜೆಸ್ಟ್ ಮಾಡಕ್ ಬಯಸ್ತೀರಾ ಸರ್ ನೀವು?
ಸರ್ ಈಗ ಅವ್ರವ್ರ ಮೇಲೆ ಡಿಪೆಂಡು ಸರ್ ಅದು, ನಾವೇನೂ ಇದು ಮಾಡೋಕ್ಕಾಗಲ್ಲ. ಈಗ ಅವರು ತಲೇಲಿ ಬರಬೇಕು, ಅವರು ಮಾಡಬೇಕು ಸರ್. ಈಗ ನಮಗೆ ಏನೋ ನಮ್ಮ ತಂದೆಯವರು ಇದೇ ಮಾಡ್ತಿದ್ರು, ನಮಗೂ ಇದೇ ಬಂದ್ಬಿಡ್ತು. ಈಗ ಅವ್ರು ಏನು ಮಾಡ್ತಾರೆ, ಮನೆ ಕಡೆ ಇರೋನು ಒಬ್ಬನೇ ಮಗ ಚೆನ್ನಾಗಿರ್ಬೇಕು, ಇವೆಲ್ಲ ಬೇಡ ಅಂದ್ಬಿಟ್ಟು ಅವ್ರ ಮನೆ ಕಡೆಯಿಂದ ಈಗ ಅವ್ರವ್ರ ತಲೇಲಿ ಏನು ಬರ್ತದೆ ಹಂಗೆ ಮಾಡ್ಕೋತಾರೆ ಸರ್.
ನೀವು ಏನು ಸರ್ ಎಜುಕೇಷನ್ ಏನು ಮಾಡ್ರು?
ಸರ್ ನಾವು SLC ಪಾಸಾಗಿ ITIಗೆ ಹೋಯ್ತಿದ್ದೆ. ITI ಆದಮೇಲೆ ಯಾಕೋ ನಮ್ಗಲ್ಲಿ ಹೊಸಿ ಇದಾಯಿತು. ಅದರಿಂದ ನಾವು ಇಲ್ಲಿ ಹಸ್ಗಳು ಗದ್ದೆ ಆಯಿತು, ಮನೇಲಿ ಎತ್ಕೊಳ್ಳಾಯಿತು, ಇದೇ ಕೆಲಸ ಮಾಡ್ಕೊಂಡಿದ್ವಿ
ಹ್ಞೂ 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 ಒಂದು ಸುಗ್ಗಿ ಸಂಭ್ರಮ ದಿನ ಏನು ಹೇಳಕ್ ಬಯಸ್ತೀರಾ ಸರ್ ಜನಗಳಿಗೆ?
ಸರ್. ನಮಗೆ ತುಂಬ ಸಂತೋಷ ಸರ್ ಇದು.
ಹಾಂ
ಫುಲ್ಲು ಇದು. ಅದಕ್ಕೆ ನಮಗೆ ಖುಷಿ ಅನ್ನಬಿಟ್ಟೆ ನಾವು ವರ್ಷಕ್ಕೆ ಒಂದಿನ ಎಲ್ಲ ಕ್ಲೀನಾಗಿ ಬಣ್ಣ ಹಚ್ಚಿ ಅವಕ್ಕೆ ಹೂನಾರ ಹಾಕಿ, ಹೊಸ ಹಗ್ಗ, ಹೊಸ ಮೂಗ್ದಾರ, ಪ್ರತಿಯೊಂದು ಹೊಸದು ಹಾಕಿ ಅವಕ್ಕೆ ಹಬ್ಬ ಮಾಡ್ತೀವಿ ಸರ್. ಸಂಜೆ ಹೋಗಿ ಅವಕ್ಕೆ ಪೂಜೆ ಮಾಡಿ ಪ್ರಸಾದ ಕೊಟ್ಟು ಪೊಂಗಲ್ ಹಾಕಿ ಅವಕ್ಕೆ ಹಬ್ಬ ಮಾಡ್ತೀವಿ ಸರ್.
ಹೇಳಿದ್ರಿ ಹೊಸ ಹಗ್ಗ, ಹೊಸ ಮೂಗ್ದಾರ ಇವುಗಳನ್ನೆಲ್ಲ ಚೇಂಜ್ ಮಾಡ್ತೀವಿ ಅಂತ ಈ ಹಬ್ಬಕ್ಕೆ. ಯಾಕೆ ಸರ್ ಈ ಒಂದು ಹಬ್ಬಕ್ಕೇನೆ ಚೇಂಜ್ ಮಾಡ್ಬೇಕು ಅಂತ ಅನ್ಸಿದ್ದಕ್ಕೆ?
ಸರ್, ಇದು ಹಬ್ಬ ಅನ್ನೋ ಅನಿಸಿಕೆಯಿಂದನೇ ಮಾಡೋದು ಸರ್ ನಾವು. ಹಾಂ,
ಪ್ರತಿಯೊಂದು ಹಸುಗಳಿಗೂ ಚೇಂಜ್ ಮಾಡ್ತೀರಾ?
ಪ್ರತಿಯೊಂದು ಹಸುಗೂ ಸರ್. ಪ್ರತಿಯೊಂದು ಈಗ ಹಳೇದೇನು ಇರ್ತದೆ ಎಲ್ಲ ತೆಗ್ದಾಕ್ಬಿಟ್ಟು ಹೊಸ್ದಾಗಿ ಒಂದು ಮೊಕೊಡನೇ ಆಗ್ಬೋದು, ಒಂದು ಮೂಗ್ದಾರನೇ ಆಗ್ಬೋದು, ಪ್ರತಿಯೊಂದು ಚೇಂಜ್ ಮಾಡ್ತೀವಿ ಸರ್.
ಸರ್, ಈಗ ರೈತರ ಮಕ್ಕಳ ಗತ್ತು ಯಾವ ರೀತಿ ಇದೆ ಅನ್ನೋದು ಸರ್?
ಸರ್, ಇಡೀ ದೇಶಕ್ಕೆ ಗೊತ್ತು ಸರ್. ಹಾಂ, ರೈತರಿಗೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು ಸರ್. ರೈತರಿಂದನೇ ಎಲ್ಲ ಸರ್, ರೈತರಿಲ್ದೆ ಏನೂ ಇಲ್ಲ. ರೈತರಿಂದನೇ ಸರ್ ಒಬ್ಬರು ಅನ್ನ ತಿನ್ನೋಕ್ಕೂ ಅಷ್ಟೇ, ರೈತರಿಲ್ದೇ ಯಾರು ಏನೂ ಅಲ್ಲ ಸರ್. ರೈತರೇ ಮೇನು.
ನಿಮಗೆ ಸರ್ ಈ ಕೆಲಸ ಎಷ್ಟು ಖುಷಿ ಕೊಡುತ್ತೆ ಸರ್?
ಸರ್, ನಮಗೆ ನೆಮ್ಮದಿ ಸರ್. ಬೇರೆಯವ್ರ ಹತ್ರ ಹೋದರೆ ಅದು ಮಾಡು ಇದು ಮಾಡು ಅಂತಾರೆ. ಇಲ್ಲಿ ನಮ್ಮದೇ ಆದಂಥ ಇದು ನನ್ನ ಕೆಲಸ, ನನ್ನ ಸ್ವಾಭಿಮಾನದಿಂದ ನಾನೇ ಅಚ್ಚುಕಟ್ಟಾಗಿ ಕ್ಲೀನಾಗಿ ನಂದೇನೈತೆ ನಾನು ಮಾಡ್ಕೊಂಡು ನಾನು ನೆಮ್ಮದಿಯಾಗಿ ಇರ್ತೀವಿ ಸರ್.
ಒಂದು ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡ್ತಾ ಇದೇ ರೀತಿ ತಮ್ಮ ಪ್ರೀತಿಯನ್ನು ಹಸುಗಳ ಜೊತೆ ಹಸುಗಳಿಗೆ ನೀಡ್ತಾ, ರೈತರ ಒಂದು ಮಾತು ಹೇಳಿದ್ರಿ, ರೈತರ ಗತ್ತು ಇಡೀ ದೇಶಕ್ಕೆ ಗೊತ್ತು ಅಂತಂದ್ರಿ.
ಇಡೀ ದೇಶಕ್ಕೆ ಗೊತ್ತು
ಇದೇ ರೀತಿ ಮತ್ತಷ್ಟು ಯುವಕರುಗಳಿಗೆ ನೀವು ಪ್ರೇರಣೆ ಆಗಲಿ ಅಂತ ಹೇಳ್ತಾ ಕೊನೆಯದಾಗಿ ಸರ್, ಈ ಒಂದು ಹಬ್ಬದ ದಿನದ ಏನು ಹೇಳಕ್ ಬಯಸ್ತೀರಾ ಅನ್ನೋದು?
ಸರ್. ನಮಗೆ ತುಂಬ ಖುಷಿ ಇದು ಹಬ್ಬ, ಭಾರಿ ಖುಷಿ ಅಂದರೆ ನಮ್ಮ ಹುಟ್ಟದ ಹಬ್ಬಕ್ಕಿಂತನೂ ಜಾಸ್ತಿ ಖುಷಿ. ಅದರಿಂದ ಏನಪ್ಪ ಅಂದರೆ ನಮಗೆ ಭಾರಿ ಸಂಕ್ರಾಂತಿ ಹಬ್ಬ ಅಂದರೆ ಭಾರಿ ಹೆಚ್ಚು ಕಮ್ಮಿ ನಾವು ಹೊಸ ವರ್ಷದ ತವಿಂದನೂ ಆಸೆ ಮಡಿಕೊಂಡಿರ್ತೀವಿ. ಹಿಂಗೆ ನಾವು ಒಂದು ಕನಸು ಇರ್ತದೆ, ಈಗ ಎತ್ತೆ ಆಗ್ಬೋದು, ಕಿಚಾಯಿಸೋದು ಹೆಂಗೆ ಕಿಚಾಯಿಸ್ಬೇಕು, ಪ್ರತಿಯೊಂದು ಮಾಡೋಕ್ಕೂ ಕಾಯ್ತಾ ಇರ್ತೀವಿ ಸರ್ ಸಡಗರದಿಂದ.
ಯಾಕೆ ಸರ್ ಕಿಚ್ಚಾಯಿಸೋದು?
ಸರ್, ಕಿಚಾಯಿಸೋದು ಅಂದರೆ ಅದು ಹಿಂದಿನ ಕಾಲದಿಂದ ಪರಂಪರೆ ಬಂದೈತೆ, ಅದರಿಂದ ನಾವು ಅದೇ ರೀತಿ ಮುಂದಕ್ಕೆ ಇನ್ನೂ ಯುವಕರು ಬೆಳೀಲಿ ಅಂತ ನಾನು ನನ್ನ ಮಾತಲ್ಲಿ ಹೇಳ್ತಾ ಇದ್ದೀನಿ ಸರ್.
ನಿಮ್ಮ ತಾತ, ನಿಮ್ಮ ತಂದೆ ಅವರೆಲ್ಲ ಮಾಡ್ತಿದ್ರ ಅನ್ನೋದು?
ಸರ್, ಎಲ್ಲರೂ ನಮ್ಮ ತಾತ, ನಮ್ಮ ತಂದೆ, ನಮ್ಮ ತಂದೆಯವರು ಈಗಲೂ ಅವರು ಹೆಚ್ಚು ಕಮ್ಮಿ ಅವರಿಂದನೂ ನಮಗೆ ಅದೇ ರೀತಿ ಬಂದಿರೋದು ಸರ್. ಹ್ಞೂ ಸರ್, ನಮ್ಮ ಹೆಸರು ಕೌಶಿಕ್ ಅಂದ್ಬಿಟ್ಟು.
ತಮ್ಮ ಹೆಸರು ಸರ್? ಎಸ್, ಇದಿಷ್ಟು ಸಂಕ್ರಾಂತಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಿರುವಂತಹ ರೈತರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಅವ್ರು ಹೇಳ್ತಾ ಇರುವಂತಹ ಮಾತನ್ನ ಗಮನಿಸಿದ್ರೆ ಏನು ರೈತರ ಗತ್ತು ಇಡೀ ದೇಶಕ್ಕೆ ಗೊತ್ತು. ಇದೇ ಒಂದು ಸಂಕ್ರಾಂತಿ ಹಬ್ಬವನ್ನ ನಾವು ಹಸುಗಳನ್ನ ರೆಡಿ ಮಾಡಿ ಅವುಗಳನ್ನ ಅಂದ್ರೆ ನೋಡ್ಕೊಳ್ಳೋದ್ರ ಮುಖಾಂತರ ಹೆಚ್ಚು ಸಂಭ್ರಮವನ್ನ ಆಚರಣೆ ಮಾಡಿ ಈ ಒಂದು ಹಬ್ಬವನ್ನ ಆಚರಿಸ್ತೀವಿ. ಇದೊಂದು ರೀತಿ ನಮ್ಮ ಹುಟ್ಟಿದ ಹಬ್ಬಕ್ಕಿಂತನೂ ಕೂಡ ಹೆಚ್ಚು ಖುಷಿ ಕೊಡುವಂತಹ ಹಬ್ಬ ಅಂದ್ರೆ ಅದು ನಮಗೆ ಸಂಕ್ರಾಂತಿ ಹಬ್ಬ ಎಂದು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma TV Mysuru.